ಸರಿ ಸರಿ ಅಣ್ಣ ಬಂದ್ ಸರಿ ಅಣ್ಣ ಬಂದ್ ಅಣ್ಣ ಬಂದ್ ಸರಿ ಸರಿ
ಬಿಡಪ್ಪ ಬಿಡಪ್ಪ, ಇಲ್ಲೇ ಇಡು, ತಾಗಿಡು. ಬಜರಂಗಿ ಬಾಹುಬಲಿ
ತಲೆ ಮ್ಯಾಗ ಇಟ್ಕೋ ಶ್ರೀ. ಅಂದ್ರ ಫಳಾರ ಹಾಕ್ಸೋಳ ಮುಂದಾಗ ಮಂಡಾಳ ಚೀಲ ಇರ್ತಿದ್ವಲ್ಲ, ತಿಂದ್ ತಿಂದ ಹೊಟ್ಟೆ ಅರ್ಧ ತುಂಬಿರ್ತಿತ್ತಲ್ಲ ನೋಡ್ರಿ ಫ್ರೆಂಡ್ಸ್.
ತಿಂತಿದ್ವಲ್ಲ, ಹಿಂಗಡಿ ಹಿಂಗಡಿ ಹಿಂಗ.
ಆ ಮಮ್ಮಿ ಎಲ್ಲ ತಂದಿವಲ್ ಬಿ ಅವನು ಬಿಜಾಪುರದಾಗ ಬಿಜಾಪುರದಾಗ ತೊಗೊಂಡಿದ್ದು ಒಟ್ಟಾಣೆ, ಅಲ್ಲಿ ತಿಂದಿದ್ದಿಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಇವತ್ತೆಲ್ಲ ಹೋಗಿ ಸ್ಟಾರ್ಟ್ ಮಾಡತ್ತೀನಿ. ಭಾಳ ಸ್ಪೀಡ್ ಒಳಗೆ ಮಾತಾಡ್ತೀನಿ, ಟೈಮ್ ಜಾಸ್ತಿ ಆಗೈತಿ. ಎಷ್ಟು ಐತಲ್ಲಪ್ಪ, ಒಂಬತ್ತು ಗಂಟೆಗೆ ಹತ್ತು ನಿಮಿಷ ಕಮ್ಮಿ ಐತಿ. ಇವಾಗ ನಾವು ಅಲ್ಲಿ ಹೋಗ್ಬೇಕಾ ಬಸ್ ಸ್ಟ್ಯಾಂಡ್ ಇದಕ್ಕೆ ಎ ಪಿ ಎಮ್ ಸಿಗೆ. ನಮ್ಮ ಓಂ ಭಯ್ಯ ನೋಡ್ರಿ, ಹಾಯ್ ಓಂ ಭಯ್ಯ ಕೂಡ ರೆಡಿ ಆಗ್ಯಾನ. ಶ್ರೀ ಶ್ರೀ ಹಾಯ್ ಮಾಡು, ಹಾಯ್ ಮಾಡು, ಪಟ್ಟಂತ ಹಾಯ್ ಮಾಡು ಶ್ರೀ. ಹ್ಞೂ ಇಲ್ಲ ಹಾಯ್ ಮಾಡು. ಅಬ್ಬವ್ವ ಅಬ್ಬವ್ವ ಅಂತ ತೋರ್ಸೋತ್ ನಿಂತಾನ ಫ್ರೆಂಡ್ಸ. ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಆಗ್ಯಾವ. ಇದೊಂದ್ ಬ್ಯಾಗ್ ತಗೊಂಡೈತಿ. ಮತ್ತೇನೈತಿ ಇಲ್ಲಿ ತೋರಿಸ್ತೀನಿ ನೋಡ್ರಿ. ರೊಟ್ಟಿ ರೊಟ್ಟಿ ಒಂದ್ ಸ್ವಲ್ಪ ಚಕ್ಲಿ ಶೇವು ಅದೆಲ್ಲ ಅಲ್ಲಿ ಹೋಗಿನ್ ಬೇಕಾದ್ರೆ ನಾನು ತೋರಿಸ್ತೀನಿ ಅಂತ. ಮಮ್ಮಿ ಹಾಯ್ ಮಾಡ್ಬಿಟ್ಟು
ಹಾಯ್ ಸರಿ ನಡಿಯಪ್ಪ, ಸರಿಲಿ.
ಟೈಮ್ ಆಗೈತಿ, ಹಂಗಾಗಿ ನನ್ನ ವಿಡಿಯೋನ ಸ್ವಲ್ಪ ಜಲ್ದಿನೇ ತಗೊಂಡು ಒಂದ್ ನಿಮಿಷದ ಅಷ್ಟೇ welcome ಹೇಳಿದ್ದಾಯ್ತು ಅನ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಬರ್ರಿ, ಇವತ್ತು ಸೊಲ್ಲಾಪುರಕ್ಕೆ ಹೊಂಟೀನಿ ನಾನು. ಹೋಗೋ ಟೈಮ್ದಾಗ ಯಾವ ತರ ವಿಡಿಯೋ ತಗೋತೀನಿ, ಅಲ್ಲಿ ಹೋಗಿಂದ ಯಾವ ತರ ವಿಡಿಯೋ ತಗೋತೀನಿ ಅಂತ ಹೇಳಿ ನನ್ನ ವಿಡಿಯೋ ನೋಡಿ ನೀವು ಕೂಡ ಎಂಜಾಯ್ ಮಾಡಾಕತ್ರಿ.
ಆ ಕರೆ ಪ್ಯಾಂಟ್ ತಗೊಂತ ಏನ್ ಬೇಡ.
ಯಾಕರಿ ಪ್ಯಾಂಟ್ ಒಣಕಿದ್ದ ಬೇಡ ತಗೊಂಡೆ.
ಇಲ್ಲಿ ಬೇಡ.
ಓಕೆ ಫ್ರೆಂಡ್ಸ, ಬಾಯ್ ಫ್ರೆಂಡ್ಸ. ನೋಡ್ರಿ, ಹ್ಮ್ ಮುದ್ದೆಬಳಕ್ ಬಂದ ಫಸ್ಟ್, ಆಮೇಲೆ ಬಿಜಾಪುರ್ ಬಸ್ ಹಿಡ್ದು ಬಿಜಾಪುರಕ್ ಬಂದು ಬಿಜಾಪುರ ಹಳಿ ಬಸ್ ಸ್ಟ್ಯಾಂಡ್,
ಬಿಜಾಪುರ ಹಳಿ ಬಸ್ ಸ್ಟ್ಯಾಂಡ್ ಲಿಂದ ಹೊಸ ಬಸ್ ಸ್ಟ್ಯಾಂಡ್ ಗೋದಾವರಿ.
ಹ್ಮ್ ಹಳಿ ಬಸ್ ಸ್ಟ್ಯಾಂಡಿಗೆ ಇಳಿದ್ ಕೇಸಿ ಮತ್ತ ಸಿಟಿ ಬಸ್ ಹಿಡ್ಕೊಂಡು ಹೊಸ ಬಸ್ ಗೋದಾವರಿ ಆ ಬಸ್ ಸ್ಟ್ಯಾಂಡಿಗೆ ಬಂದು ಸೊಲಾಪುರ್ ಬಸ್ ಹತ್ತಿ ಹ್ಮ್ ಆ ಬಸ್ಸಿಗೆ ಬಂದ್ ಕೇಸಿ ಇವಾಗ ಸೊಲಾಪುರ್ ಬಸ್ ಹತ್ತಿ ಕುಂತೀವಿ ನೋಡ್ರಿ.
ಇದು ಮಹಾರಾಷ್ಟ್ರ ಬಸ್ ಸ್ಟ್ಯಾಂಡ್.
ಇಲ್ಲ ನೋಡ್ರಿ ಶ್ರೀ ಗದ್ಲ ಅಯ್ಯ ಓಮೆ ಅದ್ದನ್ನಲ್ಲ
ಬಜ್ಜಿ ತಿನ್ನಂಬರಿ ಬಜ್ಜಿ. ಈ ಕಡೆ ಈ ಕಡೆ ಬಾ, ಇಲ್ಲಿ ಇಲ್ಲಿ. ನಮ್ ಶ್ರೀ ನಮ್ ಶ್ರೀ ಆಯ್ ಮಾಡ್ತಾನ ನೋಡ್ರಿ ಎಲ್ಲಾರ್ಗಿ. ನಾವ್ ಆಯ್ ಮಾಡ್ ಆಯ್ ಮಾಡಪ್ಪ ಬಜ್ಜಿ
ಬಜ್ಜಿ ತಿನ್ನಕತ್ತಿ ಅನ್ನು,
ಬಜ್ಜಿ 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 ಬಜ್ಜಿ
ಅನ್ ಬಜ್ಜಿ ಅನ್ನು
ಬಜ್ಜಿ ಬೀಳಕತ್ತಾವ್ರಿ ಬಜ್ಜಿ. ಹಾ ರೀ, ನೀನು ತೋರ್ಸಪ್ಪ, ಬಜ್ಜಿ ತೋರ್ಸು.
ಗಾಡಿ ಎಲ್ಲ
ಸರಿ, ತಿನ್ನಲ್ ಸರಿ ನೀನ್ ಆ ಮಾಡ.
ಓಕೆ ಫ್ರೆಂಡ್ಸ್, ಇವಾಗ ಜಸ್ಟ್ ಹತ್ತಿ ನಾವು ಸೊಲಾಪುರ್ ಬಸ್. ಸವಿತಾಕ ಕೂಡ ಫೋನ್ ಮಾಡಿದ್ಲಿ ಎಲ್ಲಿದ್ದೀರ ಅಂತ ಹೇಳಿ. ಶ್ರೀಗೆ ಉಪ್ಪಿಟ್ಟು ತಗೊಂಡಿದ್ವಿ, ಉಪ್ಪಿಟ್ಟು ಉಣ್ಸಿದ್ವಿ. ಓಂಕಾರಗುನು ಅವನೆಲ್ಲ ಮಸ್ತ್ ಆಗೈತಿ. ಕೈ ಹುಡುಗಂದು ಅವನು ಎಲ್ಲ ಮಸ್ತ್ ಆಗ್ಯಾನ. ಈಗ ಮಮ್ಮಿ ಬಜ್ಜಿ ತಗೊಂಬಂದಿದ್ದು, ನಾನು ಒಂದಿಷ್ಟು ತಿನ್ನಿ, ಮಮ್ಮಿ ಒಂದಿಷ್ಟು ತಿನ್ನಕತ್ತಾಳ. ಸದ್ಯಕ್ಕಂತ ಎಲ್ಲಾರು ಗಟ್ಟಿಗಿವ್ ನೋಡ್ರಿ.
ಹೆಂಗೈತ್ ನೋಡ್ರಿ. ಬಾಳ್ ವರ್ಷ ಗ್ಯಾಪ್ ಆದ್ಮೇಲೆ ಹೊಂಟೀನಿ ನಾನು ಬಸ್ನಾಗ. ಅಪ್ಪೋ ತಮ್ಮನ್ ಕೈ ಬಿಡ್ತಿ ಇಲ್ಲಿಗ್ ನೀನು, ಅವನ್ ಕೈಲಿ ಹಾಯ್ ಮಾಡ್ಸತ್ತ ನೋಡ್ರಿ.
ಆಯ್ ಮಾಡಪ್ಪ, ಆಯ್ ಮಾಡಪ್ಪ.
ತಾನ್ ಮಾಡಂದ್ರ ಮಾಡಲ್ಲ, ಅವನ್ ಕೈಲಿ ಹಾಯ್ ಮಾಡ್ಸಾಕತ್ತಾನ. ಮುಕ್ಕೊಂಡ ಹುಡುಗನ್ ಕೈ ಹೋಗಿ ಕಡೆಯಿಂದ
ಸರಿ ಬೀಳ್ತೆ.
ತಿರುಗಾಡಿ ಹಾಯ್ ಮಾಡೋದ್ ನಾನಲ್ಲಿ ಅವನ್ ಕೈ ಓಂಕಾರನ್ ಕೈಲಿ ಹಾಯ್ ಮಾಡಿಸ್ತಾನ್ರಿ ನಮ್ ಸರಿ.
ಸರಿ ಹಿಂದಕ್ಕೆ ಸರಿ ಇಲ್ಲ.
ಏ ಸಾಕ್ಬಿಡು. ಏ ಏ
ರಾಡ್ ಬರ್ತ ಬರೇ.
ಇಲ್ಲ, ರಾಡ್ ಬರಲ್ಲ ಕಾಣಿಸ್ ನನ್ಗೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಂತ. ಸಿರಿ ಏನ್ ತಿನ್ನಕತ್ತಿ?
ನೀ ಬರ್ತಿಲ್ಲ ಕತ್ತಿ ಬರ್ತಿ.
ತೋರ್ಸು ತೋರ್ಸು ಶ್ರೀ, ತೋರ್ಸು ತೋರ್ಸು. ವಾ ನೋಡ್ರಿ ಫ್ರೆಂಡ್ಸ, ನಾವ್ ಈಗ ಬಂದಿವಿ.
ಅಪ್ಪಾಜಿ
ನಮ್ ಓಂಕಾರನ್ ತಗೊಂಡಾಳ.
ಹಾಯ್ ರೀ ಫ್ರೆಂಡ್ಸ್, ಎಲ್ರಿಗಿ ನಮಸ್ಕಾರ ರೀ. ನೋಡ್ರಿ ಇಲ್ಲಿ ಸೊಲ್ಲಾಪುರಕ್ ಬಂದಾರ್ರಿ ನಮ್ಮ ಓಂಕಾರ ಅವರು, ಓಂ ದಾದಾ ಅವರು. ದೊಡ್ಡ ಅಮ್ಮಿ ಊರಿಗ್ ಬಂದಾರ್ರಿ, ದೊಡ್ಡಮ್ಮನ ಊರಿಗ್ ಬಂದಾರ್ರಿ. ಮದ್ವಿಕಿನ್ನ ಮುಂಚೆಕ್ ಬಂದಿದ್ದೇಳ್ರಿ ನಮ್ ಸರು.
ಹ್ಮ್ ಆರು ಏಳು ವರ್ಷ ಆತನ, ಏಳು ವರ್ಷ ಆತನ.
ಈಗ ಆಲ್ರೆಡಿ ಎರಡು ಮಕ್ಕಳು ಹೊತ್ಕೊಂಡ ಆ, ರಾಮ ರಾಮ ಭೀಮ ನಕುಲ ಎಲ್ರು ಮಕ್ಕಳು ಕರ್ಕೊಂಡ ಒಳ್ಳೆ ಬಂದ ನೋಡ್ರಿ ಸೊಲ್ಲಾಪುರಕ್ಕೆ ಅಕ್ಕರ ಮನಿ.
ಶ್ರೀ ಹಣ್ಣು ಕೊಡು ಅಪ್ಪು, ಅದು ಕೊಡು ಅದು ಕೊಡು. ಹ್ಮ್ ರಾಮ ಭೀಮನ್ ಕರ್ಕೊಂಡು ಲವಾಕುಶ
ಎಂಗೇಜ್ಮೆಂಟ್ ಆದಾಗ ಬಂದಿದ್ದಲ್ರಿ ಫ್ರೆಂಡ್ಸ್.
ಅದು ಕೊಡು.
ಎಂಗೇಜ್ಮೆಂಟ್ ಆದಾಗ ಬಂದೇಕಿ ಒಳ್ಳಿಗೆ ಎರಡ್ ಮಕ್ಕಳ ಜೊತೆಗೆ ಬಂದ.
ತೋರ್ಸು ತೋರ್ಸು. ವಾವ್ ಹೆಂಗೈತಿ ವಾವನ್ನ?
Wow Wow
wow. Shri ಬಂದ ತಕ್ಷಣನೇ ಒಂದ್ ನೀರ್ಲೆಂಡ್ ಸಿಕ್ತ್ ನೋಡ್ರಿ.
ವಾವ್.
ನಮ್ಮಲ್ಲಿ ಹತ್ತು ರೂಪಾಯಿ ಕೊಟ್ರ ನಾಲ್ಕರ ಐದರ ಏನಂತ.
ಹೌದಲ್ಲ, ಇನ್ನ ಈ ವರ್ಷ ಮತ್ತೆ ಏನೂ ಉಳಿದಿಲ್ಲ.
ಅಲ್ಲ, ಅವಾಗ ಹಿಂಗೆ ಕುಳಿ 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 ಆಗಿರ್ತಾವ, ನಾಲ್ಕರ ಐದರ ಅಷ್ಟೇ.
ಹೌದು, ಇನ್ನ ಈ ಕಡೆ ಎಲ್ಲ ಇದು ಬಿತ್ತಲ್ಲ, ಈ ಕಡೆ ಕೊಂಗ್ಲೆ ಬೀಳ್ತಲ್ಲ,
ಗಿಡ ಕೊಲ್ಲೆ ಬಿತ್ತಲ್ಲ
ಅದ್ರಾಗ ಬಾಳ ಇರ್ತಿದ್ದು.
ಬಾಳ ಅದ ಹಣ್ಣಿನ ಕೊಂಗ್ಲೆಲ್ಲ ಬಿದ್ದು ಎರಡು.
ಇಲ್ಲ,
ಅಲ್ಲಿ ಬಂದ್ ಎಲ್ಲಿ ಬಂದಿರಿ ನೀವು ಶ್ರೀ?
ನಿಮ್ದು ಏರಾಕತ್ತೇನ ಆಯಿ ಅಮ್ಮಿ? ಏ ತಿನ್ಬೇಕಪ್ಪಿ ತಿನ್ನು.
ಬರ್ರಿ ಮ್ಯಾಲೆ ಅಂತ ನಮ್ ತಂಗಿ ಚಾನಲ್ದಾಗ, Siddarth Family ಅವ್ರ ಚಾನಲ್ದೊಳಗ ಸೊಲ್ಲಾಪುರ್ ವಿಡಿಯೋಗಳು ಬರ್ತಾವು, ಎಲ್ಲಾರು ನೋಡಿ ಸಪೋರ್ಟ್ ಮಾಡ್ರಿ.
ಈಗ ಇಲ್ಲಿ ನೀರ್ಲಣ್ಣಿನ ಕೊಂಗ್ಲಿ ಕಾಣಿಸುತ್ತ ನೋಡಿ ಬಾಯ್.
ಐತಿ.
ಆ ಮುಂಜಾನೆ ನೋಡ್ಯಾ ಸೃಷ್ಟಿ
ಇತ್ತತ್ ಬಾ, ಇತ್ತತ್ ಬಾ. ಹ್ಮ್ ಕರೆಕ್ಟ್ ನೋಡ್, ಕರೆಕ್ಟ್ ನೋಡಿ ತಗೋ ಅದನ್ನ.
ಹ್ಮ್ ಹಣ್ಣು ಕಾಯಿ ದಾರ್ಗಾಯಿ.
ಅಲ್ಲಿದೆ ಬಿದ್ದೈತನ ಅದು. ಈ ಕಡೆ ತಗೋಬೇಡ, ಅವ್ನ್ ತೆಗಿತೀನಿ ಇಂದ.
ಹಾ ಇಲ್ಲಿ ಕಾಣತೈತಿ ಇದ್ರೊಳಗ, ಇಲ್ಲಿ ಕಾಣತೈತಿ ನೋಡ್ರಿ, ಇಲ್ಲಿ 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 ಅಲ್ಲಿ ಕಾಯಿ ಹಣ್ಣು ದಾರ್ಗಾಯಿ ಎಲ್ಲ ಅದ ಅದೇ ಕೊಲೆದಾಗ.
ಎಲ್ಲೈತಿ ಹೇಳದು? ಹಾ, ಇಲ್ಲೈತ್ ನೋಡ್ರಿ, ಇಲ್ಲೈತ್ ನೋಡ್ರಿ. ಇದು ನೀರ್ಲಣ್ಣಿಂದು ಇದೆ ನೋಡ್ರಿ.
ಈಗ ಜಸ್ಟ್ ಬಂದೀವಿ. ಅಕ್ಕರ ಊರ್ ವಾತಾವರಣ ಎಲ್ಲ ತಗೋತೀವಿ ಈಗ.
ತಣ್ಣೀರ ತೊಳೆದ ಅಂತದು.
ಹ್ಮ್ ತೊಳೆದ್ ಬಿಡು, ತಂಪಾತೈತಿ. ಐ ಪಿಲ್ಲೆ ಎದ್ದ ಹಾಯ್ ಮಾಡು ಪಿಲ್ಲ. ಸರಿ ನೀ ಹಾಯ್ ಮಾಡು.
ಮಲ್ಲಿಕಾರ್ಜುನ
ಹ್ಮ್ ಫ್ರೆಂಡ್ಸ್, ನೀರ್ಲೇನು? ಹ್ಮ್ ಹ್ಮ್ ಹ್ಮ್
ಹಚ್ಬೇಕಂಟಿ. ಓಂಕಾರ ನಗರ ಗಣೇಶ್ ಗುಡಿ ಐತಲ್ಲ, ಸೀದಾ ಇಲ್ಲೇ ತಂದು
ಸ್ನೇಹ ಬಾರಿ ಇದ್ರವ, ಮಸ್ತ್ ಐತ್ ಮನಿ. ಹೆಂಗದೇವ ಚುಟ್ಟು? ಸೂಪರಾ?
ನಾನು ಹಂಗ ಮಾಡಿದ್ದೆ, ಮತ್ತೆ ಬಂದ್ ನೋಡೋಣ, ಮತ್ ಕೊಂಡ್ರು ಬಂತ.
ಚಲೋ ಆತ ಆಟ. ಏನದು?
ನಾ ತೊಳ್ದಿದ್ ಸರಿ ಅಲ್ಲನ?
ಏನ್ ಶ್ರೀ ಅದು?
ಕುಂಡಿ ತೊಳೆನ ಬರ್ತಾ ರೀ.
ಆ
ಅಯ್ಯೋ, ಒಳಗ್ ತಗೊಂಡ್ಬರ್ಬೇಡ, ನೀರ್ ಬೆಚ್ಚಗದ ನೋಡು. ಗುಲಾಬಿ ಸಾಡಿ ಅಲ್ಲೋಡಲ್ಲ.
ಬಂದ್ಬಿಟ್ಟಿನ ಚಾಲು.
ಸೊಂಡಿ ನೋಡ, ಒಂದ್ ಸೊಂಡಿ ಪಿಲ್ಲಂದ್ ಚಡ್ಡಿ ಕೂಡ ಹಾಕ್ತೀನಿ ನೋಡಿ. ಹುಡುಗರ್ನ ಚಡ್ಡಿ ಇಲ್ಲದ ತೋರ್ಸೋದ್ ಬಾಳ ಡೇಂಜರ್ ಐತ್ರಿ ನಮ್ ಶಾಲಾಗ ಹೋದಾಗ. ಅದಕ್ಕಂತೇಳಿ ನಾವು ಅದನ್ನ ಹೈಡ್ ಮಾಡ್ತೀವಿ. ಆ ಮುಂಬೈಯ ಅಯ್ಯ ಹೌದು, ಬರೋಣ. ಕ್ವಾಕ್ ಕ್ವಾಕ್
ಕ್ವಾಕ್ ಕ್ವಾಕ್ ಕ್ವಾಕ್ ಕ್ವಾಕ್ ಮಾಡ್ತಾನ, ಅವಂದೇನ್ ದೊಡ್ಡ ಸೌಂಡ್ ಅದಲ್ಲ.
ಆಕಿ ಹೀ ಈ ಈಗಲೂ ಹಂಗ ಐತೆ ಆಕಿ ನಗು. ಈ
ಇವನು ಮಾಡ್ತಾನಲ್ಲ, ಇವನು ಮಾಡ್ತಾನೆ. ಹಕ್ಕಳ್ಳಿ ಅಂದ್ರೆ
ಅವಂದಲ್ಲ, ಇವಂದ್ ಇವಂದ್ ಓಂಕಾರಂದ ಓಂಕಾರದೊಂದಿಟ್ಟು ಮಾಡಿ ತಳ ಕೈ ಬಿಟ್ಬಿಡ್ರ ಅವನೊಂದಿಟ್ಟು. ಏ ಹೇ ಹೇ.
ಬ್ಲಾಂಕೆಟ್ ಹಾಕೋ, ಬ್ಲಾಂಕೆಟ್ ಹಾಕೋದು ತಳಗ.
ಹಕ್ಕಳ್ಳಿ
ಏ ಏನು ಬೇಡ ಅಳಕ, ಬೇಡ ಬೇಡ, ಏನು ಬೇಡಿ
ಹೊಚ್ಕೊಳದ್ ಪಚ್ಕೊಳದ್ ಯಾವ್ದಾರ
ತಳಗ ಮೆತ್ತಗಿರ್ತಾ ಬೇಡ, ಹಾಕ್ ದೃಷ್ಟಿ ಮೆತ್ತಗ ಹಾಕಿ, ಬಿರುಸೈತ್
ಸದ್ಯಕ್ಕೆ ಹಂಗ ಹಾಕಿ ಅನ್ಕತಾನ. ಸುಮ್ ತೆಳ್ಳಂದ್ ಅರ್ಬಿ ಹಾಕು, ಬೇಡ. ಏಕ ಬೇಡ.
ಬ್ಯಾಡ, ಏ ಸಣ್ಣ
ನೆಲ. ಅಲ್ಲಿ ಕಾರ್ಬಾರಿ ನೀರ್ ತರಕ್ಕೆ.
ಅಯ್ಯೋ, ಒಂದ್ಸಲ ತೋರ್ಸಿದ್ರ ಆತಮ್ಮ ಗುಂಡ್ಗಿನ ಡಬ್ಬಿ ಇದನ್ನ ಸಾರಿನ ಡಬ್ಬಿ ಬಿಟ್ಟು ಬಂದಾನಂತೀನಿ ನಾನು.
ನಾವು ಒಂದ್ ಚರಿಗೆ ಒಂದ್ ಬೊಗಣಿ ಸುತ್ತ ನೀನ್ ತುಂಬಿಟ್ಟಿವಿ.
ನೋಡ್, ಮತ್ ಸಾರ್ ಮಾಡ್ಯಾನ ನಿಮ್ಗೆ ಬಾಗ್ಲಿ.
ಬರ್ರಿ, ನಾವು ಮತ್ತೆ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡಿ ತಗೊಂತೀವ್ರಿ.
ಅಯ್ಯವ್ವ, ಏನ್ ಕೆಟ್ಟ ಬಂದಂಗ ಆತ ಯವ್ವ, ಉಗಿ ಕೆಟ್ಟ ಬಂದಂಗ ಆತ್ ನೋಡ್.
ಎಲ್ಲಾರು ಸಪೋರ್ಟ್ ಮಾಡ್ರಿ. ಅಯ್ಯಯ್ಯೋ, ಅರ್ಧ ನೀರ್ ಇಲ್ಲೇ ಚೆಲ್ಲಿಲ್ಲಪ್ಪು. ಚಲ್ ಬಿಡು, ಎಲ್ಲಾರು ಕಾಲ್ ಜರಿತಾವ, ಅರ್ಬಿ ತೊಂಬ ವರ್ಷ.
ಏ ನೀರ್ ಸ ನೀರ್
ಶ್ರೀಗೆ ಗುಡ್ಡ ಸಿಕ್ಕಂಗ ಆತೊಂದ್ ದೊಡ್ಡದು.
ಇದು ಇನ್ನ ನೀರ್ ಹಚ್ಚಿಲ್ಲ.
ಅವ್ರ ಹಾಕ್ ಸಿಕ್ಕಳಲ್ಲ. ಹ ಹಾಡ ಹಚ್ಚು. ಹ್ಮ್ ಆಡಾರ್ ಆಡಾರ್ ಆಡಾರ್.
ಕೊಟ್ಟು ಮ್ಯೂಸಿಕ್ ಇದ್ರೆ ಸಾಕ್ ನೋಡ್ ಹುಡುಗ.
ಹ್ಮ್ ಮ್ಯೂಸಿಕ್ ಇದ್ರೆ ಸಾಕು, ಎಲ್ಲಾರ ಯಾಕಸಲಿ ಅವ್ರು.
ಡಿಂಗ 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 ಡಿಂಗ.
ನೋಡ್ರಿ ಫ್ರೆಂಡ್ಸ್, ಆ ಮಮ್ಮಿ ಎಲ್ಲ ತಂದಿವಲ್ ಬಿ ಅವನು ಬಿಜಾಪುರದಾಗ. ಬಿಜಾಪುರದಾಗ ತೊಗೊಂಡಿದ್ದು ಒಟ್ಟಾಣಿ, ಅಲ್ಲಿ ತಿಂದಿದ್ದಿಲ್ಲ.
ಹೊಸ ಬಸ್ ಸ್ಟ್ಯಾಂಡ್.
ಇಲ್ಲಿ ಎಲ್ಲರ ಕೈಯಾಗೂ ನೋಡ್ರಿ ಫೇಮಸ್ ಅದು ಒಟ್ಟಾಣಿ.
ಟೈಮ್ ಪಾಸಿಗೆ ಸದ್ಯಕ್ಕೆ ಸಂಜೆ ಮಾಡಿ ಸ್ನಾಕ್ಸ್ ಟೈಮ್ ತರ ಅನ್ಸೈತ್ರಿ. ಓ ವಾಡಪ್ಪ, ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಅಂತೇಳಿ ತಂಗಾಳಿ ಕುಟ್ಟಿ ನೋಡ್ರಿ ಸದ್ಯಕ್ಕೆ.
ನಿನ್ನನ್ನು ಈಗ ನಾನು ಸೇರಲೆಂದೇ ಆಯಿನಿಯೇ.
ಅದು ಡೌನ್ ಆಗೈತ್ರಿ ಸದ್ಯಕ್ಕೆ, ಚಾರ್ಜ್ ಇಲ್ಲ.
ಹ್ಮ್ ಅಂದ್ರ ಸಣ್ಣಗ ಕೇಳತೈತಿ ಹಾಡ.
ಡೌನ್ ಫುಲ್ ಡೌನ್ ಆಗೈತಿ.
ಧೂಮ್ ಚಲೆ ಧೂಮ್ ಚಲೆ ಧೂಮ್. ನಮಗೆಲ್ಲ ಇಂತಾವ್ ಯಾವಾಗ ಹಾಡಕ್ ಸಿಗ್ಬೇಕು ಯಾಕ ಬರೇ ಇವು ಅಲ್ಲ. ಧೂಮ್ ಚಾಲೆ ಫೋನ್ ಕುಯ್ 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 ಅಂತ ಫೋನ್ ಬರ್ತಿದ್ವಲ್ಲ ಅವಾಗ.
ಹಲೋ ಹಲೋ ಹಲೋ, ಆಟಿಗೆ ಸಂಬಂಧ ಬರೋದು ಫೋನ.
ಹ್ಮ್
ಇನ್ನೊಂದು ಅವಂದ್ ಯಾವ್ದು ತಿದಳಂ ತಿಗಳಾಕಾರಂ ತ್ರಿನೇತ್ರಂ ತ್ರಿದಂ ಅವನ್ ಮೊಬೈಲ್ ಆಗಿತ್ತಲ್ಲ ಅದ
ತ್ರಿಗುಣಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರ ಏಕಬಿಲ್ವಂ ಶಿವಾರ್ಪಣಂ.
ಅದ್ರಾಗ ಆತದ.
ಯಪ್ಪೋ ವಾವ್, ಅನಾಹುತ ಅನಾಹುತ.
ಲೇ ಉಡಾ
ಎಂಟ್ ಮಂದಿ ಇರೋದೇನು ಇವ್ರ ನಾಕ್ ಚಿನ್ನನ ಉಡಾಳನೆ ಅಟು ಇಟು.
ಸಣ್ಣವಲ್ಲ
ಕಳಸಂದ್ರೆ ಯಾಕೆ ಕಳಿಸ್ತಿದ್ಲು? ನಾ ಏನು ಹೆಚ್ಚಿಗೆ ಭಾಗವಹಿಸ್ಲಿಲ್ಲ, ಬಾಗುನ ಭಾಗವಹಿಸಿದೆ. ಥೋಡೆ ವೇಳನೆ ಕೊರು ಮಂದಿ
ಈ ಕಡೆ ಬಾಸ್ರಿ.
ಎತ್ತನ ಬೇಗ
ಹ್ಮ್ ಹಚ್ಚಪ್ಪ ಹಚ್ಚು ಶ್ರೀ, ಹಚ್ಚು ಹಡ ಹಚ್ಚು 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 ಒಳ್ಳೆ ಅವ್ರ ಕೈ ಕೊಡಪ್ಪ ಅಂತ ನಾ.
ಚಾಪಿ ತಂಬು ಆತ. ನಾಳೆ ಎಂತ ಕರ್ಕೊಂಡ್ ಜಗ್ಗಿ ಕುಣಿತಾನವ.
ಆ ರೋಡ್ ಮೇಲೆ ಟ್ಯಾಕ್ಟ್ರಿ ಹೋಗ್ತಿರ್ತಲ್ಲ, ಎಲ್ಲಾರ ಸದ್ದು ಕೇಳ್ತಿರ್ಲಿ
ಟ್ಯಾಟ್ರಿ ಟ್ಯಾಟ್ರಿ
ಸಿಂಗರ್ ಅಕ್ಕಿ ಡ್ಯಾನ್ಸರ್ ಅಕ್ಕಿಯಪ್ಪ.
ಡ್ಯಾನ್ಸರ್ ಅಕ್ಕ, ಸಿಂಗರ್ ಆಗಲ್ಲ.
ನೋಡು ಮತ್ತೆ ಏನೇನ್ ಮಾಡತ್ತ. ಇಲ್ಲಿ ಅಕ್ಕನ ತಲೆ ಐತಿ ನೋಡಿ, ಸೋಂಬಾಗಪ್ಪ ಇನ್ನೊಂದು. ಈಗ ಇಲ್ಲೇ ಐತಿ, ಇಲ್ಲೇ ಐತಿ.
ಇದಲ್ಲ
ಇದು ಏನ ನೋಡ್ರಿ, ಮ್ಯಾಗಿ ಅಂತ್ರಿ ಇದು.
ಪುಳಿಯೋಗರೆ
ಪುಳಿಯೋಗರೆ ಪುಳಿಯೋಗರೆ.
ಪುಳಿಯೋಗರೆ ಅಂದ್ರೆ ಇದು ಹನ್ನೆರಡು ರೂಪಾಯಿ ಒಂದ್ ನೋಡ್ರಿ. ನಮ್ಮ ಊರಾಗ ತೊಗೊಂಬಂದಿನಿ ಕ್ರಾಸ್ನ ಅಂಗಡ್ಯಾಗ. ದೊಡ್ಡ ಪ್ಯಾಕೆಟ್ ಅಂದಿದ್ರು ಇವ್ರೆಲ್ಲ, ಅದು ನಮ್ಗ ವರ್ಕೌಟ್ ಆಗಲ್ಲ ನೋಡ್ರಿ. ಅದು ಒಂದ್ ನೂರ ನಲವತ್ತೇಳು ಅಷ್ಟು ಕೊಟ್ಟು ಏನ್ ಮಾಡೋದಂತ ಇದನ್ನ ತೊಗೊಂಬಂದಿನಿ ಬರ್ರಿ. ಇದು ಮಿಕ್ಸ್ ಸೇವಾ ಅಂತೇಳಿ ಕೊಡ್ತಾರೆ, ಭಾರಿ ರುಚಿ ಇರ್ತೈತಿ ನೋಡ್ರಿ ಇದು ಮಿಕ್ಸ್ ಸೇವಾ ರೀ. ಹುಡುಗರು ಇರ್ತಾರೆ ತಿಂತಾವು. ಅವಾಗ ಮನ್ಯಾಗ್ರಿ ನಾನು ಅಂಟು ಇಲ್ಲ ರವಾದ ಉಂಡಿ ಇಲ್ಲ ಪುಟಾಣಿ ಅಂಟು ಚೋಡ ರೊಟ್ಟಿ ಬಾನ ಮಾಡ್ತಿದ್ದೀನ್ರಿ.
ಚೋಡ.
ನನಗೂ ನೆಗುದಿಲ್ರಿ ಈಗ. ಈಗ ಇದು ಬಾಲುಸರಿ, ಇದಕ್ಕೂನು ಎಲ್ಲರೂ ಜೀವ್ರಿ. ಇನ್ನ ತಾಜಾನ ಇದ್ದು ನೋಡ್ರಿ. ಈಗ ಇನ್ನ ಇದು ಹೆಂಗ ಇನ್ನ ರಸ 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 ಐತ್ರಿ.
ಹೌದು, ಮಸ್ತ್ ಅದ ನೋಡ್ ಸ್ವಲ್ಪ.
ಹ್ಮ್
ಏ ಒಂದೇ ಕಡೆ ಕ್ಯಾಪ್ಚರ್ ಮಾಡ್ಬೇಡ. ಈ ಸದ್ಯಕ್ಕೆ ನಮ್ದು
ಇಲ್ಲ, ನಾನ್ ನೀ ನೀನು ನೀನು ಕಾಣತಿ.
ನಾನು ಕಡಕತ್ತೀನಿ
ಹಾ ಚಂದ ಅನ್ಸುತ್ತ.
ಆ ಕಡೆ ಬಾ ಇರ್ಲಿಕ್ಕಂದ್ರ ನೋಡ್ರಿ. ಒಂದೇ ಕಡೆ ವಿಡಿಯೋ ಮಾಡೋದು ಬಡ್ದ
ಈ ಎರಡು ಕೂಸ್ರಿ.
ಬೋ ಗುಂಡಿ
ಇದು ನೋಡ್ರಿ ಸ್ನೇಹಾಗ ಹಗ್ಗದ ಆಟ ಆಡಕ ಇದು ಮನ್ ತಿರುಪತಿ ಹೋದಾಗ ತಗೊಂಬಂದಿನಿ ನೋಡ್ರಿ.
ಚಡ್ಡಿ ಹಾಕಮಪ್ಪ, ಚಡ್ಡಿ ಹಾಕನಪ್ಪ.
ಒಂದು ಖುಷಿಗೆ ಒಂದು ಸ್ನೇಹಾಗ ಅಂತೇಳಿ.
ಅಲ್ಲಿ ಗೋರಿಲ್ಲ ಬರ್ತೈತ್, ಗೋರಿಲ್ಲ.
ಸ್ಕಿಪ್ಪಿಂಗ್ ಏನ್ ಸ್ನೇಹ ಅದು?
ಚಡ್ಡಿ ಹಾಕೋಬೇಕಪ್ಪ.
ಏ ಏನಿದು ಖುಷಿ ಅಲ್ಲಿದು ಹಗ್ಗದಾಟ.
ನಿಮಗೆ ಏನ ಅನಿಸ್ತಂತ?
ಏನ್ ಅನಿಸ್ತೇವೆ?
ಖುಷಿ.
ಖುಷಿ.
ಖುಷಿನ ಅದು.
ಖುಷಿ ಅನ್ಸತಿ.
ಖುಷಿ ಅನ್ಸುತ್ತಂತ.
ಮತ್ತ ಹಂಗಾರ ಹೇಳು ಒಂದ್ thanks.
Leela, ನೀ ತಂದು ನೀ thanks ಕೊಡ್ತೀಯ.
ಏನ್ ಮಾಡ್ರಿ ಅವ್ರಂತ ಕೊಡ್ಲಿಕ್ಕಂದ್ರ ಜಗ್ಗ್ಯಾಡಕ ನಾನೇ ಹಿಡ್ಕೊಂಡ್ ಅಡ್ಜಾಡ್ಬಿಡ್ತೀನಿ.
ಆಡಮ್ಮ ನೋಡಮ್ಮ.
ಒಂದ್ ಅಂದ್ಮ್ಯಾಗ ಚಂದ ಆಗೈತ್ ತಮ್ಮ, ನಂಗೆ ಇಷ್ಟ ತಮ್ಮ ಅಂದ್ರ ಅವ್ರಿಗೆ ತಂದ್ರ ಖುಷಿ ಆಗುತ್ತ.
ಹ್ಮ್ ಹ್ಮ್ ಇದ್ ನೋಡ್ರಿ, ಸಜ್ಜಿ ರೊಟ್ಟಿ ನನ್ ಮಕ್ಳ ಜೀವ, ಪಾಂಡ್ರ ರೊಟ್ಟಿ, ಬಿಳಿ ರೊಟ್ಟಿ, ಜೋಳದ ರೊಟ್ಟಿಗಿ ನಮ್ ಮಳೆ ಜೀವ. ಅದ್ರ ಸಲಾಗ ಅಂತೇಳಿ ನಿನ್ ಇಟ್ಟು ಕೊಟ್ಟು ಬಂದೀನ್ರಿ. ನಮ್ ಮದ್ರಿ ಸಂಗವ್ವ ಆಕಿನೂ ನೋಡ್ತಾಳ್ರಿ.
ಹ್ಮ್
ಮದ್ರಿ ಸಂಗವ್ವ ಮಾಡ್ಕೊಟ್ಟೈತಿ ನೋಡ್ರಿ. ಎರಡ್ ಸೇರು ನಾನ್ ಹಂಗ ಇಟ್ಟು ಹಿಂಗ ಹಿಂಗ ತೂರಿ ಹಾಕಂಗಿಲ್ರಿ, ಹಿಂಗ್ ತಗೊಂಡ್ ಹಿಂಗ ಹಾಕ್ತೀನಿ. ಇಪ್ಪ ನಲ್ವತ್ತೈದ್ ರೊಟ್ಟಿ ಮಾಡ್ಕೊಟ್ಟೈತ್ರಿ ನಮ್ ತಂಗಿ ಮದ್ರಿ ಅಕ್ಕಿ ನೋಡ್ರಿ. ಇದ್ರಾಗ ಬುಡಕ ಏನ್ ಅದಾವ ಅಂದ್ರಿ, ಒಂದ್ ಅರ್ಕಲ್ನು ಸೂಕ ತೊಗರಿ ಬ್ಯಾಳ ಅದಾವ್ರಿ, ಮತ್ತ ಒಂದ್ ಎರಡ್ ಸೇರು ಚಜ್ಜ್ ಅದಾವ್ರಿ. ಉಪ್ಪಿನಕಾಯಿ ಉಪ್ಪಿನಕಾಯಿ ಡಬ್ಬಿ
ಈ ಹೌದು, ಉಪ್ಪಿನಕಾಯಿ ಮಸ್ತ್ ಅದಾವ ಉಪ್ಪಿನಕಾಯಿ ಮಾತ್ರ.
ನಿಂಬಿಕಾಯಿ ಅವಲ್ಲ
ಹ್ಮ್
ಬಿಡ್ಲೆ.
ನನ್ಗೂ ಕಾಲೇಜ್
ಜೇನ್ ಜೇನ್ ಮೆಣಕ್ ಆದಂಗ ಆಗೈತಿ.
ಮತ್ತೆ ಹೇಳಿದ್ಕ ತಗೊಂಬಂದಿ ನೀವು. ನಾವು ಎಷ್ಟ್ ದಿನ ಆತಾವ್ ಅವಾಗ ಇವ್ರಪ್ಪ ಎಲ್ಲಾರ ಕೆಲ್ಸದ. ಇವತ್ ನಾಲ್ಕು ರೊಟ್ಟಿ ನಾ ಮಾಡಿದ್ ಉಳ್ದದ್ದು ಸಾರ್ನ್ಯಾಗ ಉಣ್ತಾರಂತ. ನೀವು ಉಣ್ತಿರಲ್ವಾ? ನೀರೇ ತಳ್ಳ ಅನ್ನೋದು ಹಿಂಗ್ ಮಾಡ್ಯಾಡ ಸಂಘ ಸಲ ರೊಟ್ಟಿ.
ನೋಡಿ ಏನ್ ಮಾಡ್ತಿ, ಒಂದ್ ಅರ್ಧ ಎಷ್ಟ್ ಆಗಲ್ಲದ ಇವು.
ಈಗ ಜೋಳದ ರೊಟ್ಟಿ
ಎರಡ್ ತುತ್ತಿನೇ ಕಲಸತ್ತವ್ರಿ ರೊಟ್ಟಿ ಎಷ್ಟ್ ಸಣ್ಣದವು.
ಕಲಾಸ್.
ಒಂದ್ ಸೇರಿಗೆ ಎಷ್ಟವ?
ಐವತ್ ರೂಪಾಯಿ.
ಇಟ್ಟು ಕೊಟ್ಟು ಐವತ್ ರೂಪಾಯಿ ಕೊಡ್ಬೇಕು.
ಐವತ್ ರೂಪಾಯಿ ಕೊಡ್ಬೇಕು, ಒಂದ್ ಸೇರ್ ಹಿಟ್ಟು ನಾವ್ ಕೊಡ್ಬೇಕು. ಈಗ ಒಂದ್ ಎರಡ್ ದಿನ ರೀ ಮಾತ್ ಹೇಳ್ಕೊಂತ ಕುಂತ್ ಬಿಡ್ತಾರ.
ಎರಡ್
ಅವ್ರ ಅನ್ನ ಸಾರು ಮಾಡಿದ್ರಂದ್ರ ಇದು ನಡಿತೈತಿ ನೋಡ್ರಿ ಹಂಗ. ಇದು ನೋಡ್ರಿ,
ನೋಡಲ್ಲಿ ಆಕೆ ಹಗ್ಗ ಆಡಕತ್ತಾಳ, ಹಂಗ ಕುಣ್ಯಾಕತ್ತಾನ.
ಒಟ್ನಲ್ಲಿ ಹೆಂಗಾರ ಆಗಲಕ್ರಿ, ಒಟ್ಟು ಆಡ್ಕೋತಿದ್ರು ಸಾಕು ಹುಡುಗರು ಕಿರಿಕಿರಿ ಮಾಡ್ಲಿಕ್ಕ. ಅಲ್ಲೋಡ ಶ್ರೀಗಿದು ವಾತಾವರಣ ಬಾಳ ಇಷ್ಟ ಆಗೈತ್ರಿ ಅವನಿಗೆ, ಈ ತರದ ಬೇಕು ಒಟ್ಟ.
ವಾವ್, ಏನೂ ಆಗಿಲ್ಲ ನೋಡ್ರಿ.
ವಾವ್,
ಜೇನ್ ಮೆಣಕ.
ಎರಡ್ ವರ್ಷ ಆಯ್ತ್ರಿ ನಾ ಉಪ್ಪಿನಕಾಯಿ ಹಾಕಿ.
ಜಾಮ್ ಜಾಮ್.
ಎಷ್ಟ್ ಹಾಕಿದ್ವಿ ಅಂದ್ರ ಎರಡು ನೂರದ ಐವತ್ತು ಕಾಯಿ ಉಪ್ಪಿನಕಾಯಿ ಹಾಕಿದ್ವಿ.
ಬೆಳ್ಳುಳ್ಳಿ ಹಾಕೋರ್ ಹಾಕಿದ್ರಲ್ಲ,
ಹ್ಮ್
ಬೆಳ್ಳುಳ್ಳಿ ಹಾಕೋರು ಒಂದು ಎರಡ್ ನೂರ್ ಹಾಕಿ ಕೊಟ್ಟಿದ್ರಿ.
ಹ್ಮ್
ಒಮ್ಮೆ ಹಾಕ್ಸಿನ್ರಿ ಎರಡ್ ನೂರು. ಮನ್ಮಂತ್ ಲಕ್ಷ್ಮಿ ಒಂದು ಐವತ್ ಅರವತ್ತಿದ್ದು ಅಕ್ಕಿ ಹಾಕಿದ್ದಳ್ರಿ. ಇಲ್ಲಿಗೆ ಏನೈತಿ ಇನ್ನ ಒಂದು ಡಬ್ಬಿ ಉಳ್ದಾವ್ರಿ. ಇವು ಸವಿತಾಗ ಏನೈತಿ ಈ ಸಲ ಉಪ್ಪಿನಕಾಯಿ ಅಂದ್ರ ಕಾಣಕ್ ಕರ್ರಗ್ರಿ, ಚಂದ ಅದಾವ್ರಿ.
ಜೇನ್ ಜೇನ್ ಇದ ಅದಂಗ.
ಜೇನ್ ಮ್ಯಾಲ ಆಗ್ಯಾವ ನೋಡ್ರಿ.
ಇಲ್ಲಿ ನಮ್ದು ಕ್ಯಾಮರಾ ಐತ್ರಿ, ಈ ಕಡೆ ನೋಡ್ರಿ. ಕಾಂಪಿಟೇಷನ್ ರೀ ಈಗ. ಒಂದ ಜಾಗಿನಾಗ ಇಬ್ರು ಮಾಡ್ಬೇಡ್ದು, ಇದೊಂದಿಷ್ಟು ಮಾಡಾಕತ್ತೀವಿ, ಉಳ್ದಿದ್ ಬ್ಯಾರೆ ಬೇರೆ ಚೇಂಜ್ ಮಾಡ್ತೀವಿ.
ಅಕ್ಕ ನಾನೊಂದ್ ಹ್ಮ್ ಹ್ಮ್ ಇಲ್ಲ ರೀ, ಇದು ಉಪ್ಪಿನಕಾಯಿ ನೋಡ್ರಿ.
ನಿಮ್ಗೂ ನೋಡಾಕ ಬೇಜಾರಾಗುತ್ತೆ ನಾಗ. ಇಲ್ಲೇ ಇದ್ರುನು ವಿಡಿಯೋಗಳು ಸ್ವಲ್ಪ ಚೇಂಜಸ್ ಬರ್ತಾವ್ರಿ, ನೀವೆಲ್ಲಾ ಮಿಸ್ ಮಾಡ್ಕೋಬೇಡ್ರಿ,
ಗುಲಾಬ್ ಜಾಮೂನ್.
ಇದ ರೀ ಚಜ್ಜಿ ಇದ್ದು ರೀ, ನಮ್ ಚಿಗವನ್ ಮಗ ಕೊಟ್ಟಿದ್ರಿ ಚಜ್ಜಿನ.
ಎಲ್ಲಾರು ವಿಡಿಯೋ ನೋಡ್ರಿ.
ಹೊರದ ನೀವು ಹೆಂಗ್ ತರ್ಬೇಕು ಹೇಳ್ರಿ? ಎರಡು ಕೂಸು ಎರಡು ಬೆ
ನಾಳೆ
ಸರಿ ಸರಿ, ಅಣ್ಣ ಬಂದ್ ಸರಿ, ಅಣ್ಣ ಬಂದ್ ಅಣ್ಣ ಬಂದ್ ಸರಿ ಸರಿ.
ಬಿಡಿಯಪ್ಪ ಬಿಡಿಯಪ್ಪ, ಇಲ್ಲೇ ಇಡು, ಇಡು. ಬಜರಂಗಿ ಬಾಹುಬಲಿ.
ತಲೆ ಮ್ಯಾಗ ಇಟ್ಕೋ ಸರಿ, ಅತ್ತಿ ತಲೆ ಮ್ಯಾಗ ಇಟ್ಕೋ.
ಎತ್ತು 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 ಇನ್ನೊಮ್ಮೆ ಎತ್ತು.
ಎತ್ತು. ಹ್ಮ್ ಅಕ್ಕನ್ ತಲೆ ಮ್ಯಾಗ ಇಡು. ಅಯ್ಯೋ
ಎತ್ಬಿಡಪ್ಪ ಹಂಗೆ ಇದ್ರ.
ನನ್ನ ಶ್ರೀ
ಈ ಸೌರ್ ಸುಳಿದ್ರೆ ಚುರ್ಮರಿ
ಹ್ಮ್ ಹ್ಮ್ ನಮ್ ಹಿಡಿ ಒಳಗ ಒಳಗ ಮನ್ಯಾಗ ಮನ್ಯಾಗ ಹ್ಮ್ ಬಾ.
ಸತ್ಯಕ್ಕ ನಿಂಗ್ ನೆನ್ಪೈತಿ, ಅಯ್ಯನ ಗುಡಿ ಜಾತ್ರೆಗೆ ಹೋಗಿದ್ವಿ ಅಂದ್ರ ಫಳಾರ ಹಾಕ್ಸೋಳ ಮುಂದಾಗ ಮಂಡಾಳ ಚೀಲ ಇರ್ತಿದ್ವಲ್ಲ, ತಿಂದ್ ತಿಂದ ಹೊಟ್ಟೆ ಅರ್ಧ ತುಂಬಿರ್ತಿತ್ತಲ್ಲ, ಅವು ಎಷ್ಟು ರುಚಿ ಅಲ್ಲ ಮಂಡಾಳ.
ತಿಂತಿದ್ವಲ್ಲ. ಬಾ. ಉಪ್ಪು ಉಪ್ಪು ರುಚಿ ರುಚಿ ಇತ್ತು. ಬಾಹುಬಲಿ ಇಟ್ ಬಾಯಪ್ಪ ಬಾ. ಹ್ಮ್, ಏನ್ ಕೆಲ್ಸ ಮಾಡ್ತಿ
ಅವಕ್ಕೆ ಏನೋ ಬೇಕು, ಕುರುಮ್ ಕುರುಮ್ ಯಾ ನಮ್ನಿ ಕುರುಮ್ ಕುರುಮ್ ಇರ್ತಾವ.
ಯಾವ ಪಿಲ್ಲೇನ ಇವತ್ತ ಬಾ.
ಬಾಹುಬಲಿ ನಮ್ ಶ್ರೀ ಮೈಕಟ್ಟಿಲ್ಲ, ಕೆಲಸ ಮಾಡಕ್ ಬಾಹುಬಲಿ ಆಯವ. ಅವು ರುಚಿನ ಹಂಗ ಇರ್ತಾವು, ಕುರುಮ್ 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 ಕುರುಮ್.
ಒಣಗಿರ್ತೈತಲ್ಲ ಬಿಸಿಲಾಗ.
ಏನೇ ಇರ್ಲಿ, ಸಣ್ಣವ್ರಿದ್ದಾಗ ಈಗ ಜಾತ್ರೆಗ್ ಹೋಗಿದ್ದು, ಆಟಿಕೆ ಸಾಮಾನ್ ಆಡಿದ್ದು, ಗೆಳತರ್ ಜೊತೆ ಕೂಡ ಆಡಿದ್ದು, ಹಳ್ಳಿ ಊರಿಗ್ ನಮ್ಮ ಅಮ್ ನಮ್ಮ ಅಮ್ಮನ ಊರಿಗ್ ಹೋದಾಗ ಬ್ಯಾಸ್ಗ್ಯಾಗ ಅಲ್ಲೆಲ್ಲಾ ಶಾವ್ಗಿ ಇಡಕ್ ಹೋಗಿದ್ವಲ್ಲ, ಅವಾಗೆಲ್ಲ ಮುದ್ಕೇರ್ ಏನನ್ನಾರ ಅಜ್ಜಿತೇರ ಮನಿಮೆ ಮಾಡುದು.
ಹ್ಮ್ ಮಣಿ ಮ್ಯಾಗ ಮಾಡೋದು, ಮಣಿ ಮ್ಯಾಗ ಮಾಡೋದು.
ಒಬ್ರು ಹೊಸರು ತಾ ಏ ಶಾವ್ಗಿ ಇಡಕ್ ಬರ್ಲಿಕ್ ನಾ ಗಂಡು ಮನ್ಯಾಗ ಬೈತಾರ ಹಂಗ ಹಿಂಗ ಅಂತ ಹೇಳ್ಕೇಸಿ.
ಹ್ಮ್ ಅವ್ರಿಗೆ ಗೊತ್ತಿಲ್ಲ ಮುಂದ್ ಮಷಿನ್ನಾಗ ಮಾಡ್ತಾರಂತ.
ಮತ್ ನಾವ್ ಸಣ್ಣ ಸಣ್ಣವ್ರಿದ್ದಾಗ ಹಂಗ ಅಂತಿದ್ದಿಲ್ಲನ.
ಅಲ್ಲ, ನಾವ್ ನಂದೊಂದ್ ಮರ, ನಾವೊಂದ್ ಮರ ತುಂಬಿಸಿ ಆ ಇನ್ನೊಂದ್ ಮರ ತುಂಬಿಸಿದ್ರಾಗ ಶಾಗ್ ಒಣಗಿ ಬಿಡ್ತಿದ್ವು, ಬರ್ದ್ ಬಂದ್ಬಿಡದ ಅಲ್ಲಿ ಹೊರಗ್ ಹೋಗಿ ಬಿಸಿಲಿಗೆ.
ಬಾ ಇಲ್ಲಿ ಕುಡಿ ಬಾ ಶ್ರೀ.
ಅವ್ ತಿನ್ನಾಕು ಮ್ಯಾಗಿ ಗತೆ ಮುರಿಗ್ ಮುರಿಗ್ ಅಂತ ಚಂದ.
ನೋಡಿ ಇಲ್ಲಿ ಚುರ್ಮುರಿ ಶೇವ್ ಅವು ತಂದಿದ್ ಚಕ್ಲಿ ಎಲ್ಲಾ ತಗೊಂಡ್ ಕುತ್ಕೊಂಡ್ ತಿನ್ನಾಕತ್ತೀವ್ರಿ. ಆಗಳೇನ ಚಾ ಕುಡ್ದಿವಿ. ಅವು ಎಲ್ಲ ಹ್ಮ್ ಕುರ್ಕುರಿ ಅಂತ ಇಂತ ತಂದಿದ್ದಿಡ್ರಿ, ಅದು ತಿಂದ್ ಚಾ ಕುಡ್ದ್ವಿ.
ಚಾ ಮಸ್ತಾಗಿ ತಗಳೆ.
ಈಗ ಚುರ್ಮುರಿ ತಿನ್ನಾತ್ತೀವಿ ಟೈಮ್ ಪಾಸಿಗೆ. ಎಲ್ಲಾರು ಕೂಡ್ದಾಗ ಅದು ಏನೇ ಇರ್ಲಾಕ್ರಿ ಒಂಥರ ಖುಷಿ ಅನ್ಸುತ್ತೆ ತಿನ್ನಾಕ. ಅಮೃತ ಟಾರ್ಚ್ ಇಲ್ಲದ ಟಾರ್ಚ್ ಆನ್ ಮಾಡು ಸಂಜೆ ಸರಿ.
ಐತಿ.
ಇಲ್ಲಿ ಹೆಬ್ಬುಲಿ ಒಂದ್ ಐತ್ರಿ, ಕೂಗ್ ಹೊಡ್ಯಾಕತೈತಿ.
ಈಗ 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 ಹೌದು, ಅಮಾರಿ ಪಮಾರಿ ಕುಂತ್ ಬಿಟ್ರು ಮಾಡ್ತಾನವ.
ಓಕೆ ಫ್ರೆಂಡ್ಸ್, ಎಲ್ಲ ಫ್ಯಾಮಿಲಿ ಜೊತೆಗೆ ನಾನು ಎಂಜಾಯ್ ಮಾಡ್ತೀನಿ. ಇವತ್ತು ಈಗ ಶೇವು ತಿಂತೀನಿ. ರಾಗಿ ಮುದ್ದೇಲಿ ಉಂಟು ನಮ್ಮ ಕತ್ತು. ನೋಡ್ರಿ ಫ್ರೆಂಡ್ಸ, ಆ ಶ್ವೇತಾ ಸಿಸ್ಟರ್ ಚಾನಲ್ ಒಳಗ ವಿಡಿಯೋ ಮಾಡಾಗ ನೋಡಿದ್ನಿ ನಾನು. ರಾಗಿ ಮುದ್ದಿ ಮಾಡಿ ಎಲ್ಲರಿಗೆ ಬಡಿಸಿ ಕೊಡ್ತಿದ್ಲು. ಇವತ್ ನಾ ಬಂದಿನಿ, ಫಸ್ಟ್ನೇ ದಿನನೇ ರಾಗಿ ಮುದ್ದಿ ಮಾಡ್ಯಾಳ. ನಮ್ ಸ್ನೇಹ ಹಾಕೊಂಡ ನನಗೊಂದ್ ಗುಂಡು, ನಮ್ ಸ್ನೇಹಗೊಂದ್ ಗುಂಡು. ಇಲ್ಲಿ ಗುಂಡು ಮಾಡಾತ್ತಾಳ ನೋಡ್ರಿ ಈಗ. ನಮ್ಮವ್ವ ಯಾವಾಗ ನನ್ಗ ಬರ್ತಾಳ
ಅವನಿಗೆ ಹಾಕ್ಯಂತ ಕಡಿಯೋದ್ ಬೇಡ, ತಗ್ದಿ ಕೊಟ್ಬಿಡು ಉಣ್ತಾನವ.
तुला नाही ते शाळा मला द्यायला लागलं.
ಮತ್ತಿಲ್ಲ ಮೊದ್ಲದೇ
ತಿಲ್ಲ ಮೊದ್ಲದ್ದೇ
ಅಂತೀನಿ ಕುಲ್ ಕುಳ್ಗಡ ಸುಮ್ನೆ ಏನ ಬೇಕು
ತಿಲ್ಲ. ನೀನು ನೀನು ಯಾವಾಗ ಕೊಡ್ತಾರ ಕುಂತಿ
ಹಂಗೇನಿಲ್ವ,
ತಿಲ್ಲ ಮೊದ್ಲದೇ ಅಂತ ನೋಡ್. ಕನ್ನಡ ಇಂಗ್ಲಿಷ್
ಕೊಡು ಕೊಡು ಅಂತೈತಿ, ಮತ್ತ ಅವ್ ಕೊಡ್ಬೇಕಿಲ್ಲ.
ಕೊಡ್ಲ್ಯಾ ಈಗ?
ಹ್ಮ್ ಕೊಟ್ಬಿಡು.
ಗೋಲ್ ಮಾಡ್ಕೊ ದಿವ್ಕ ಆಗ್ತದಿವ್.
ಗೋಲ್ ಗೋಲ್ ಮಮ್ಮಿ ಕಿ ರೋಟಿ ಗೋಲ್ ಗೋಲ್, ಪಾಪ ಕಾ ಪೈಸಾ ಗೋಲ್ ಗೋಲ್.
ಗೋಲ್ ಕಾಯ್ ಬಿಗಡ್ಲೆ ಅದು. ಇಲ್ಲ, ಯಾಕ ನೈಸ್ ಆಗಿಲ್ಲ ಇವತ್ತು.
ಗಂಟು ಗಂಟು ಸಾಲ ಮಣ್ಣು ಚಲೋ.
ಹ್ಮ್
ಹಿಂಗೆ ಒಂದಿನ ಹೆಚ್ಚು ಕಮ್ಮಿ ಆಗ್ತದ. ಬರ್ರಿ ಫ್ರೆಂಡ್ಸ.
ನೀ ಮಗ್ಸುದ ಚಂದ ಮಗ್ಸಿಲ್ಲ. ಅದು ಅಳ
ಮಗ್ಚಿನಿ ಅವ್ವ, ಎಷ್ಟತನ ಮಗ್ಚಿನಿ ಚಪಾತಿ ಇದು ತಗೊಂಡ್ ಮಾಡ್ತೀನಿ ಮತ್ತ.
ಇದು ಅಳಕ ಹಾಕಿದ್ದಿಲ್ಲ, ಇದಿಟ್ಟು ಹಿಟ್ಟು ಐತಿ ಅಲ್ಲಿ ಗಂಟು ಗಂಟು, ಅದು ಒಡೆದತ್ತಂದ್ರೆ ಮತ್ತೆ ಕುಡ್ಕೊಂಡ್ಬಿಡ್ತೈತೆ ಒಟ್ಟು. ಹಿಟ್ಟು ಹಿಟ್ಟು ಗಂಟು ಗಂಟು ಐತಿ.
ಹ್ಮ್ ಚೆನ್ನಾಗೈತಾ?
ಆಗೈತಿ ಒಳಗೆ ಗಂಟು ಗಂಟು.
ನಮ್ಮ ವೀರಸ್ಮಿತರ ಗುಡಿಯಾಗ ಕಂಪಲ್ಸರಿ ಅಲ್ಲ.
ರಾಗಿ ಮುದ್ದೆ, ಜೋಳದ ಮುದ್ದೆ ಇರ್ತೈತಿ.
ಜೋಳದ ಮುದ್ದೆ ಆದ್ರ ಅದೇ ಎರಡ್ ಸೇವ್ ಇರುತ್ತ.
ಹ್ಮ್ ನಾವು ಜೈನಾಪುರದಾರ ಅಂತ ಹೇಳಿ ತಿಂದ್ ಬರ್ತಿದ್ವಿ.
ಹ್ಮ್ ತ ಇದ್ರ ಮೊದಲ್ ಈಗಿಲ್ಲ, ಈಗ ಕೊಡ್ತಾರ ಈಗ.
ಇದ್ದೂರನ್ನರಿಗೆ ನಮ್ಮ ಊರಾಗ ಪ್ರಸಾದ ಕೊಡ್ತಿದ್ದಿಲ್ರಿ ಮೊದಲ, ಈಗ ಕೊಡ್ತಾರೇನ ನಾವು ಹೋಗಿಲ್ಲ.
ಹ್ಮ್
ಆದ್ರ ಯಾವ್ರಿ ಅಂತ ಕೇಳ್ತಿದ್ರು ಅಲ್ಲಿ ಬಾಕ್ಲು ಬಿಲಾಕ್ ನಿಂತು ಬಿಡೋರು. ನಾವ್ ಜೈನಾಪುರರಿ ಅಂತ ಹೇಳನ ಒಳಗ್ ಹೋಗ್ಬಿಡ್ತಿದ್ರು ನಮಗ್.
ನಾವೇನೈತಿ.
ಬ್ಯಾರೆ ಊರವ್ರ ಅಂತ ಹೇಳ್ತಿದ್ವಿ ನಾವು. ನಾನ್ ತರದ್ರ ಅಂತ ಹೇಳಿದ್ರ ನೀವ್ ಇದ್ರವ ನಿಮ್ಗೆ ಯಾಕ್ ಬೇಕು ಬೇಲೂರವ್ರು ಪ್ರಸಾದ ಇಟ್ರಿ ಅಂತ ಕೇಸಿ ಇದು ಮಾಡ್ತಿದ್ರು.
ಓಕೆ ಫ್ರೆಂಡ್ಸ್, ಊಟ ಮಾಡಿ ನಾವು ನಿಮಗೆ ಮತ್ತೆ ಸಿಗ್ತೀವಿ. ಹಾಯ್ ಫ್ರೆಂಡ್ಸ್, ನಾವು ಕೂಡ ಇವಾಗ ಬಂದೀವಿ ಸಂಜೆ ಟೈಮ್ದಾಗ. ನಾವೆಲ್ಲ ಚುರುಮುರೆಲ್ಲ ತಿಂದಿದ್ ನೋಡಿದ್ರಪ್ಪ. ನಾನು ಲಾಗ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಹೇಳಿ ಸೊಲಾಪುರಕ್ಕೆ ಬಂದೀನಿ. ಭಾಳ ದಿನದ ಮ್ಯಾಗ ಯಾವ ತರ ಎಂಜಾಯ್ ಮಾಡ್ತೀನಿ, ಇಲ್ಲಿ ಯಾವ ತರ ವಿಡಿಯೋ ಶೂಟ್ ತಗೋತೀನಿ, ವಿಡಿಯೋ ಹೆಂಗ್ ಅಪ್ಲೋಡ್ ಮಾಡ್ತೀನಿ ಎಲ್ಲ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ. ಹ್ಮ್ ಶ್ರೀ ಸ್ವಲ್ಪ ಕಿರಿಕಿರಿ ಮಾಡತ್ತ, ನಾವು ಊಟ ಮಾಡಿಸ್ಬೇಕು, ಊಟ ಮಾಡಿಸಿ ಮಲಗಿಸ್ಬೇಕು ನೋಡ್ರಿ. ಮಾಡ್
ಹೊರಗೆ ಹಾಕ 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 ಹಾಕ.
ಅದಕ್ಕಂತೆ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ಬೇಕಂತೇಳಿ ಏನ್ ಮಾಡತ್. ಇವು ಅಡ್ಗಿ ಕೈಗೆ ಹಚ್ಚದ ಅವಾಗ.
ನೋಡಿದ.
ಆ, ನನ್ ಜೊತೆಗೆ ನಾನ್ ಬಾಳ ದಿನ ಮ್ಯಾಗ ಬಂದ್ ಎಂಜಾಯ್ ಮಾಡ್ತೀನಿ. ನನ್ ಜೊತೆಗೆ ಕೂಡ ನನ್ ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಿ ನೀವ. ಆ, ಎಲ್ಲಾರು ವಿಡಿಯೋದಾಗ ಕಮೆಂಟ್ ನೋಡ್ತಿರ್ತೀರಿ. ಹ್ಮ್ ಹ್ಮ್ ಬಿತ್ತು. ಆ ಮಾಮ ಅಕ್ಕನ ಚಾನಲ್ ದಾಗ ಬರಲ್ಲ ಅಂತ ಹೇಳಿ ನಾ ನನ್ ಚಾನಲ್ ಬರ್ತಾರೋ ಇಲ್ಲ ಅಂತ ಹೇಳಿ ನನ್ ವಿಡಿಯೋದಾಗ ನೋಡಕತ್ತೀರಿ. ನನಗೆ ಎಷ್ಟ್ ತರ ಸಪೋರ್ಟ್ ಮಾಡ್ತಾರ ಅಂತ ಹೇಳಿ ಆದಷ್ಟು ಮಾಮನ ನನ್ ವಿಡಿಯೋದಾಗ ತಗೋಬೇಕಂತ ಹೇಳಿ ಪ್ರಯತ್ನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಈ ಪ್ರಯತ್ನಕ್ಕ ಒಂದ್ ನಿಮ್ ಸಪೋರ್ಟ್ ಇರ್ಲಿ. ನೆಕ್ಸ್ಟ್ ಇಲ್ಲಿ ಸೊಲ್ಲಾಪುರದ ವ್ಲಾಗ್ ಬರಕ್ ಸ್ಟಾರ್ಟ್ ಆಗ್ತಾವ್, ಪ್ಲೀಸ್ ಸಪೋರ್ಟ್ ಮಾಡ್ರಿ. ಓಕೆ, ಬಾಯ್ ಬಾಯ್ ಹೇಳು. ಬಾಯ್ ಬಾಯ್. ಟಾಟಾ ಮಾಡು. ಉಪ್ಪ ಕೊಡು ಎಲ್ಲರಿಗೊಂದು ಬಾ ಕೊಡು. Okay friends, bye.